ಎಪ್ಪತ್ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ಜೌಲ್ ಉಷ್ಣೋತ್ಪಾದನಾ ನಿಯಮ ನಿಯಮವನ್ನು ನಿರೂಪಿಸಿ. ಫ್ಯೂಸ್ ಅನ್ನು ವಿದ್ಯುತ್ ಮಂಡಲಗಳಲ್ಲಿ ಹೇಗೆ ಜೋಡಿಸಿರುತ್ತಾರೆ? ವಿದ್ಯುತ್ ಬಲ್ಬ್ ತಂತುಗಳಲ್ಲಿ ಬಳಸುವ ಲೋಹ ಮತ್ತು ಅದರಲ್ಲಿ ತುಂಬುವ ಅನಿಲವನ್ನು ಹೆಸರಿಸಿ. ಮೊದಲನೇದಾಗಿ ಜೌಲ್ನ ಉಷ್ಣೋತ್ಪಾದನಾ ನಿಯಮ ಏನ್ ಹೇಳುತ್ತೆ ಅಂದ್ರೆ, ಇದು ಆ, ವಿದ್ಯುತ್ ಪ್ರವಾಹದ ಉಷ್ಣೋತ್ಪಾದನಾ ಪರಿಣಾಮ ಅಂತ, ನಿಯಮ ಅಂತ ನಾವು ನೋಡಬಹುದು. ಅಂದ್ರೆ ಏನು, ಒಂದು ಯಾವುದೇ ಒಂದು ಉಪಕರಣದಲ್ಲಿ ಅಥವಾ ವಿದ್ಯುತ್ ಮಂಡಲದಲ್ಲಿ ಉತ್ಪತ್ತಿಯಾಗುವ ಶಾಖ ವಿದ್ಯುತ್ ಪ್ರವಾಹದ ವರ್ಗಕ್ಕೆ ಸಮನಾಗಿರತ್ತೆ. ಹಾಗೆ ವಾಹಕದ ರೋಧ ಮತ್ತು ಹರಿವಿ ಹರಿವಿನ ನೇರಕ್ಕೆ ನೇರವಾಗಿ ಅನುಪ ಅನುಪಾತದಲ್ಲಿರುತ್ತೆ. ಅಂದ್ರೆ ಉಂಟಾಗ್ತಾ ಇರುವಂತಹ ಶಾಖವನ್ನ ಎಚ್ ಅಂತ ತಗೊಂಡ್ರೆ ಅದು ವಿದ್ಯುತ್ ಪ್ರವಾಹದ ವರ್ಗ, ರೋಧ ಮತ್ತು ಹರಿಯುತ್ತಿರುವಂತಹ ಸಮಯಕ್ಕೆ ನೇರಾನುಪಾತದಲ್ಲಿರುತ್ತೆ ಅನ್ನೋದನ್ನ ಜೌಲ್ ಪ್ರತಿಪಾದಿಸಿದ್ದಾರೆ. ಹಾಗೆ ಫ್ಯೂಸ್ ಅನ್ನ ವಿದ್ಯುತ್ ಮಂಡಲದಲ್ಲಿ ಹೇಗೆ ಜೋಡಿಸಿರುತ್ತಾರೆ? ಫ್ಯೂಸ್ ಅನ್ನ ವಿದ್ಯುತ್ ಮಂಡಲದಲ್ಲಿ ಯಾವಾಗ್ಲೂ ಸಜೀವ ತಂತಿಯ ತಂತಿಯ ಜೊತೆಗೆ ಸರಣಿ ಜೋಡಣೆಯಲ್ಲಿ ಜೋಡಿಸಿರ್ತಾರೆ. ಸಜೀವ ತಂತಿಗಿಂತ ಮುಂಚೆ ಅದು ಸರಣಿ ಜೋಡಣೆಯಲ್ಲಿ ಆ, ಸಂಪರ್ಕದಲ್ಲಿ ಇರುತ್ತೆ. ಕಾರಣ, ಅಗತ್ಯಕ್ಕಿಂತ ಹೆಚ್ಚು ವಿದ್ಯುತ್ ಪ್ರವಾಹ ಆದ್ರೆ ಅದು ಮೊದಲು ಫ್ಯೂಸ್ ಅನ್ನ ದಾಟಿ ನಂತರ ಮುಂದೆ ಸಾಗ್ಬೇಕಾಗಿರತ್ತೆ. ಆದ್ರೆ ಅಗತ್ಯಕ್ಕಿಂತ ಜಾಸ್ತಿ ವಿದ್ಯುತ್ ಪ್ರವಾಹ ಆದಾಗ ಆ ವಿದ್ಯುತ್ ಪ್ರವಾಹದಿಂದ ಫ್ಯೂಸ್ ಮೊದಲಿಗೆ ಆ, ಕರಗಿ ಹೋಗ್ಬಿಡತ್ತೆ. ಆಗ ವಿದ್ಯುತ್ ಮಂಡಲ ತುಂಡಾಗಿ ವಿದ್ಯುತ್ ಪ್ರವಾಹ ಮುಂದಕ್ಕೆ ಹೋಗೋದನ್ನ ತಡೆಯತ್ತೆ. ಸೊ ಇದರಿಂದಾಗಿ ನಮ್ಮ ಉಪಕರಣಗಳು ಅಥವಾ ವಿದ್ಯುತ್ ಮಂಡಲ ಪೂರ್ತಿಯಾಗಿ ಹಾಳಾಗೋದು ತಪ್ಪತ್ತೆ. ಸೊ ಇದಕ್ಕಾಗಿ ನಾವು ವಿದ್ಯುತ್ ಮಂಡಲದಲ್ಲಿ ಫ್ಯೂಸ್ ಅನ್ನ ಸಜೀವ ತಂತಿಗಿಂತ ಮುಂಚೆ ಸರಣಿ ಜೋಡಣೆಯಲ್ಲಿ ಜೋಡಿಸಿರ್ತಾರೆ. ಇನ್ನು ವಿದ್ಯುತ್ ಬಲ್ಬ್ನ ತಂತುಗಳಲ್ಲಿ ಬಳಸುವ ಲೋಹ, ಅದರಲ್ಲಿ ಬಳಸುವಂತಹ ಲೋಹ ಅಂತ ಅಂದ್ರೆ ಅದು ಟಂಗ್ಸ್ಟನ್ ಲೋಹವನ್ನ ಬಳಸ್ತಾರೆ. ಯಾಕೆ ಅಂತ ಅಂದ್ರೆ ಇದು ಇದರ ಒಂದು ರೋಧಶೀಲತೆ ಜಾಸ್ತಿ ಇರತ್ತೆ, ಹಾಗಾಗಿ ಇದು ಹೆಚ್ಚು ಪ್ರಮಾಣದ ಶಾಖವನ್ನ ಉಂಟು ಮಾಡತ್ತೆ. ಅದೇ ರೀತಿ ಇದರ ಕರಗುವ ಬಿಂದು ಕೂಡ ಅತಿ ಹೆಚ್ಚು ಆಗಿರತ್ತೆ. ಅಂದ್ರೆ ಹೆಚ್ಚು ಶಾಖ ಉತ್ಪತ್ತಿಯಾದಾಗ ಇದು ಸುಲಭವಾಗಿ ಕರಗಿ ಹೋಗೋದಿಲ್ಲ. ಹಾಗಾಗಿ ನಾವು ಟಂಗ್ಸ್ಟನ್ ತಂತಿಯನ್ನ ಬಲ್ಬ್ಗಳಲ್ಲಿ ನೋಡಬಹುದು. ಮತ್ತೆ ಇದರ ಒಳಗಡೆ ತುಂಬುವಂತಹ ಅನಿಲ ಅಂತ ಅಂದ್ರೆ ಜಡ ಅನಿಲ, ಆರ್ಗನ್ ಅಥವಾ ನೈಟ್ರೋಜನ್ ಅನಿಲಗಳನ್ನ ನಾವು ಇದರೊಳಗಡೆಗೆ ನೋಡಬಹುದು. ಅಂದ್ರೆ ಈ ಅನಿಲಗಳು ಟಂಗ್ಸ್ಟನ್ ತಂತಿ ಉತ್ಕರ್ಷಣಗೊಂಡು ಹಾಳಾಗದೆ ಇರೋ ರೀತಿ ಅಥವಾ ಟಂಗ್ಸ್ಟನ್ ತಂತಿಯ ಬಾಳಿಕೆ ಹೆಚ್ಚು ಆಗೋದಿಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಈ ಜಡ ಅನಿಲಗಳನ್ನ ನಾವು ಬಲ್ಬ್ನ ಒಳಗಡೆಗೆ ತುಂಬಿರೋದನ್ನ ನೋಡಬಹುದು.